ಕರ್ನಾಟಕ ಪ್ರದೇಶ ಮಾದಿಗ ಸಂಘದ ರಾಜ್ಯ ಕಾರ್ಯದರ್ಶಿಯಾಗಿದ್ದೇನೆ ಇವತ್ತಿನ ಪ್ರೆಸ್ ಮೀಟ್ ಉದ್ದೇಶ ಏನು ಅಂತಂದ್ರೆ ಒಳ ಮೀಸಲಾತಿಯನ್ನ ಜಾರಿ ಮಾಡೋದರ ಕುರಿತಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಆಗಸ್ಟ್ ಒಂದನೇ ತಾರೀಕು ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ನೀಡಿರುವಂತಹ ತೀರ್ಪು ಆ ತೀರ್ಪನ್ನ ಅನುಸರಿಸಿ ಆಡಳಿತ ಸರ್ಕಾರ ಒಳ ಮೀಸಲಾತಿಯನ್ನ ಯಥಾವತ್ತಾಗಿ ಜಾರಿ ಮಾಡಬೇಕು ಅನ್ನೋದು ಸುಮಾರು ಮೂರು ತಿಂಗಳ ಕಾಲ ಸತತವಾಗಿರುವಂತಹ ಹೋರಾಟವನ್ನು ಹಮ್ಮಿಕೊಂಡು ಬಂದು ರಾಜ್ಯ ಸರ್ಕಾರಕ್ಕೆ ನಾವು ಈ ಮನವಿಯನ್ನು ಸಲ್ಲಿಸಿದ್ದೀವಿ ಆದರೆ ರಾಜ್ಯ ಸರ್ಕಾರ ನಾಗಮೋಹನ್ ದಾಸ್ ಅವರ ವರದಿಯನ್ನು ಯಥಾವತ್ತಾಗಿ ಇಂಪ್ಲಿಮೆಂಟ್ ಮಾಡಿ ಜಾರಿ ಮಾಡದೆ ಅಲ್ಲಿರುವಂತಹ ವಿವಿಧ ಪ್ರವರ್ಗಗಳನ್ನ ಬೇರೆ ಬೇರೆ ರೂಪದಲ್ಲಿ ಪರಿವರ್ತನೆ ಮಾಡಿ ಅಲೆಮಾರಿಗಳಲ್ಲಿ ಸಿಗಬೇಕಾಗಿರುವಂತಹ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಅವರಿಂದ ವಂಚಿತರನ್ನಾಗಿ ಮಾಡಿ ಏಕೆ ಏರಿ ಮತ್ತೆ ಆದಿಯನ್ನುವಂತಹ ಜಾತಿಗಳಿಗೆ ಸ್ಪಷ್ಟವಾದಂತಹ ಐಡೆಂಟಿಫಿಕೇಶನ್ ಇಲ್ಲ ಆದಂತಹ ಜಾತಿ ಮೂಲ ಜಾತಿಗಳನ್ನು ಗುರುತಿಸುವಂತಹ ಸಮಸ್ಯೆಯನ್ನ ಬಗೆಹರಿಸುವುದನ್ನ ಕೇಳ್ಬಿಟ್ಟು ಮತ್ತೆ ನಾಗಮೋಹನ್ ದಾಸ್ ಅವರ ವರದಿಯ ಅನುಗುಣವಾಗಿ ಸುಪ್ರೀಂ ಕೋರ್ಟ್ನ ಆದೇಶಗಳ ಪ್ರಕಾರ ಯಾವ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಮೇಲೆ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅದನ್ನ ಉಲ್ಲಂಘನೆ ಮಾಡಿ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಯಥಾವತ್ತಾಗಿ ಜಾರಿ ಮಾಡುವಲ್ಲಿ ವಿಫಲ ಆಗಿರುವ ಕಾರಣದಿಂದಾಗಿ ನಾಗಮೋಹನ್ ದಾಸ್ ಅವರ ವರದಿಯ ಅನುಗುಣವಾಗಿ ಸುಪ್ರೀಂ ಕೋರ್ಟ್ ಷರತ್ತುಗಳ ಅನುಗುಣವಾಗಿ ಅದನ್ನು ಜಾರಿ ಮಾಡಿ ಅನ್ನುವಂಥದ್ದು ಈ ಹೋರಾಟವನ್ನು ಉದ್ದೇಶ ಇಟ್ಟುಕೊಂಡು ಸತತ ಮೂರು ತಿಂಗಳಿಂದ ನರಸೀಪುರದಲ್ಲಿ ಹೋರಾಟದಲ್ಲಿ ನಮ್ಮ ಒಳ ಹೋರಾಟಗಾರರ ಮೇಲೆ ಮತ್ತೆ ಈ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆಯ ಗೌರವ ಸಚಿವರಾಗಿರುವಂತಹ ಎಸ್ ಸಿ ಅವರು ಹೋರಾಟಗಾರರ ಮೇಲೆ ಆ ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಒಂದು ಪಕ್ಷವನ್ನು ಒಂದು ಸಮುದಾಯಕ್ಕಿದೆ ಅನ್ನುವಂತಹ ನಿಟ್ಟಿನಲ್ಲಿ ಇನ್ನೊಂದು ಸಮುದಾಯದ ಹೋರಾಟಗಾರರ ಮೇಲೆ ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ತಮ್ಮ ಅನ್ಯಾಯಗಳಿಂದ ಅವರ ಮೇಲೆ ದೂರು ಮಾಡಿಸುವುದನ್ನ ಕಲಿಸಿ ನಾವು ಇವತ್ತು ಕರ್ನಾಟಕ ಪ್ರದೇಶ ಮಾಲೀಕ ಸಂಘದ ವತಿಯಿಂದ ಈ ಒಂದು ಪತ್ರಿಕಾ ಗೋಷ್ಠಿಯನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಈ ಕಾರಣಕ್ಕಾಗಿ ಈ ಸಂಘದ ಅಧ್ಯಕ್ಷರು ಅದನ್ನ ವಿವರವಾಗಿ ಹೇಳ್ತಾರೆ ಅಂತ ಹೇಳಿ ನನ್ನ ಶಾಸ್ತವಿಕ ಮುಗಿಸ್ತಾ ಇದ್ದೀನಿ ಹಿರಿಯ ವರದಿಗಾರರಿಗೆ ಸಂಪಾದಕರಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನ ಈ ಪತ್ರಿಕೋಷ್ಠಿಗೆ ಆಹ್ವಾನಿಸುತ್ತೆ ಈ ಪತ್ರಿಕೋಷ್ಠಿ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಈಗಾಗಲೇ ಒಳ ಮೀಸಲಾತಿ ಜಾರಿ ಮಾ ಜಾರಿಗೋಸ್ಕರ ಮಾಲೀಕ ಸಮುದಾಯದ ನೇತೃತ್ವದಲ್ಲಿ ಹಿರಿಯರು ಯುವಕರು ಬಹಳಷ್ಟು ಜನ ಈ ಹೋರಾಟದಲ್ಲಿ ತಮ್ಮ ಜೀವವನ್ನು ಪಣಕ್ಕಿಟ್ಟು ತಮ್ಮ ವಿಚಾರ ಈ ಬೆವಲ ಸೂಚಿಸಲಾತಿಯನ್ನ ಸರ್ಕಾರಗಳು ಎಲ್ಲ ಸರ್ಕಾರಗಳು ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಎಲ್ಲಾ ಪಕ್ಷಗಳು ಈ ಒಳೀಸಲಾತಿಯನ್ನ ಜಾರಿ ಮಾಡುವ ನಿಟ್ಟಿನಲ್ಲಿ ವಿಳಂಬ ರೀತಿ ಅನುಸರಿಸುವ ಸಂದರ್ಭದಲ್ಲಿ ಗೌರ್ವಾನ್ವಿತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಾಗ ಆ ನಮ್ಮ ಹೋರಾಟಕ್ಕೆ ಬಹುದೊಡ್ಡ ಶಕ್ತಿ ಬಂದು ಸರ್ಕಾರದ ಒತ್ತಡ ಭಾಗವಾಗಿ ಹಲವಾರು ಹೋರಾಟಗಳನ್ನ ನಿರಂತರವಾಗಿ ಅಣ್ಣ ಬಿ ಆರ್ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಅರುಣ್ ಕುಮಾರ್ ಅವರ ನೇತೃತ್ವದಲ್ಲಿ ನಮ್ಮ ಚಳುವಳಿಯನ್ನ ಆರು ತಿಂಗಳ ಕಾಲ ನಿರಂತರವಾಗಿ ಒಳ ಮೀಸಲಾತಿ ಜಾರಿಗೋಸ್ಕರ ನಾವು ಇವತ್ತು ಮಾಡ್ತಾ ಇದ್ದೇವೆ ಈ ಒಂದು ಹೋರಾಟಕ್ಕೆ ಈ ನಮ್ಮ ನ್ಯಾಯಕವಾಗಿರ್ತಕ್ಕಂಥ ಸಂವಿಧಾನಬದ್ಧವಾಗಿರ್ತಕ್ಕಂತ ಅಕ್ರಮ ಪಡೆಯುವ ನಿಟ್ಟಿನಲ್ಲಿ ಹಲವಾರು ಸಲ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಕರ್ನಾಟಕ ಸರ್ಕಾರ ಇವರಿಗೆ ಹೋರಾಟದ ಮುಖಾಂತರ ಮನಿಪತ್ರ ಸಂಸ್ಥೆ ಮುಖಾಂತರ ಉಪವಾಸ ಧರಣಿ ಮುಖಾಂತರ ಪಾದಯಾತ್ರೆ ಮುಖಾಂತರ ಹಲವಾರು ಮುಖ ಹೋರಾಟ ಮುಖಾಂತರ ಮನಿ ಪತ್ರ ಸಹ ಸರ್ಕಾರ ಈ ಮಹಾಮೀಸಲಾತಿಯನ್ನ ಸಮರ್ಪಕವಾಗಿ ಜಾರಿ ಮಾಡಲಿಕ್ಕೆ ವಿಳಂಬ ರೀತಿಯನ್ನ ಅನುಸರಿಸ್ತಾ ಇದೆ ಇದನ್ನು ಖಂಡಿಸ್ತಾ ಇದೆ ಹಾಗಾಗಿ ಸರ್ಕಾರ ಈ ಒಳಸಲಾತಿಯನ್ನು ಸಮರ್ಪಕವಾಗಿ ಜಾರಿ ಮಾಡುವ ನಿಟ್ಟಿನಲ್ಲಿ ಏನಾದರೂ ನಿರ್ಲಕ್ಷ್ಯ ಮಾಡದೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ಪ್ರದೇಶ ಮಾದಿಗರ ಸಂಘ ಅದರ ಜೊತೆಗೆ ಈ ಒಂದು ಒಳ ಮೀಸಲಾತಿಯನ್ನು ಸಮರ್ಪಕ ಜಾರಿ ಮಾಡತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆಯ ಜವಾಬ್ದಾರಿ ಸಮಾಜ ಕಲ್ಯಾಣ ಇಲಾಖೆಯ ಜವಾಬ್ದಾರಿಯನ್ನು ಅರ್ಥಕೊಂಡಿರ್ತಕ್ಕಂಥ ನಮ್ಮ ಮುಖಂಡರು ಮಾನ್ಯ ಗೌರವ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಎಸ್ ಸಿ ಅವರಿಗೆ ಹಲವಾರು ಸಲ ಮನವಿ ಪತ್ರ ಕೊಟ್ಟು ಸಹ ಅವರು ಯಾವುದೇ ಕ್ರಮ ತೆಗೆದುಕೊಳ್ಳಕ್ಕೆ ಮುಂದಾಗ್ತಾ ಇಲ್ಲ ಸರ್ಕಾರ ಬಹಳಷ್ಟು ನಿರ್ಲಕ್ಷ್ಯ ವಹಿಸುತ್ತಿರತಕ್ಕ ಗಮನ ಇಟ್ಟುಕೊಂಡು ನಾವು ಮೈಸೂರು ಜಿಲ್ಲೆಯಲ್ಲಿ ಅವರ ಸ್ವಕ್ಷೇತ್ರದಲ್ಲಿ ಪ್ರತಿಭಟನೆ ಮಾಡತಕ್ಕಂಥ ಸಂದರ್ಭದಲ್ಲಿ ನಾವು ಕಾನೂನುಬದ್ಧವಾಗಿ ಹೋರಾಟ ಮಾಡೋ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಸಚಿವರು ನಮ್ಮ ಹೋರಾಟವನ್ನು ಹತ್ತಿಕ್ಕದಕ್ಕೋಸ್ಕರ ತಮ್ಮ ಹಿಂಬಾಲಕರನ್ನು ಬಿಟ್ಟು ನಮ್ಮ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿದರೆ ಕೂಡಲೇ ಸರ್ಕಾರ ಆ ಸುಳ್ಳು ಪ್ರಕರಣವನ್ನು ದಾ ದಾಖಲಿಸುವುದನ್ನು ವಾಪಸ್ ಹೇಳಿ ಈ ಪತ್ರಿಕೋಷ್ಟ ಮುಖಾಂತರ ನಾವು ಮನೆ ಮಾಡಿಕೊಳ್ತಾ ಇದ್ದೀವಿ ಇದೆ ಆ ದೂರಿನಲ್ಲಿ ಒಂದು ಕಾಂಗ್ರೆಸ್ ಪಕ್ಷದ ಲೆಟರ್ ಪ್ಯಾಡನ್ನ ಬಳಕೆ ಮಾಡತಕ್ಕಂಥ ಕಾಂಗ್ರೆಸ್ ಪಕ್ಷದ ನಗರ ಕಟ್ಟರ್ ಪ್ಯಾಡನ್ನ ದುರುಪಯೋಗ ಪಡಿಸಿಕೊಂಡು ಎಸ್ ಸಿ ಮಾಧ್ ಸಾಹೇಬ್ರೆ ಆ ದೂರಿನಲ್ಲಿ ಹೇಳ್ತಾರೆ ಈ ಒಳ ಮೀಸಲಾತಿ ಹೋರಾಟಗಾರರು ವಾಸ್ಕಪ್ಪ ಸದ್ಯ ತಂಡ ಸುಪ್ರೀಂ ಕೋರ್ಟ್ ಆದೇಶವನ್ನು ಧಿಕ್ಕರಿಸಬೇಕು ಗೋರ್ವಂತ ನಾಗಪುರದ ಸಮರದಿಂದ ಧಿಕ್ಕರಿಸಬೇಕು ಸಚಿವ ಸಂಪುಟದ ಸಭೆಯನ್ನ ಧಿಕ್ಕರಿಸ್ಬೇಕಂತಕ್ಕಂತ ನಮ್ಮ ಹೇಳಿಕೆಯನ್ನ ತಾವೇ ನಾವೇ ಇರ್ತಕ್ಕಂಥದ್ದನ್ನ ಸುಳ್ಳು ದೂರದಲ್ಲಿ ನೀಡಿ ಸಮಾಜವನ್ನ ದಿಕ್ಕಂ ಕೈ ಬಿಡ್ಬೇಕಂತ ಹೆಚ್ಚು ಮಾತು ಬರ್ತಾ ನಿಮಗೆ ನಮ್ಮ ಮನವಿ ಏನಿದೆ ನಮ್ಮ ಮೂವತ್ತು ವರ್ಷದ ಬೇಡಿಕೆ ಏನಕ್ಕಂಥದ್ದು ಅರ್ಥ ಮಾಡಿರ್ತಕ್ಕಂಥ ಶಕ್ತಿ ನಿಮ್ಮಲ್ಲಿರ್ತಕ್ಕ ಇಲ್ಲ ಏನೋ ಅನ್ನೋದಾದ್ರೆ ಯಾವುದೇ ಸಮುದಾಯದ ವ್ಯಕ್ತಿ ಅಂತಕ್ಕಂಥದ್ದಲ್ಲ ಯಾವುದೇ ವ್ಯಕ್ತಿ ಸಿಂಥ ವ್ಯಕ್ತಿ ಅಲ್ಲ ನೀವು ಗೌರವ ಇರ್ತಕ್ಕಂಥ ಸಮಾಜ ಕಲ್ಯಾಣ ಸಚಿವರು ಒಳ ಮೀಸಲಾತಿ ಸಮರ್ಪಕ ಜಾರಿ ಮಾಡ್ತಕ್ಕಂಥ ಜಾಬ್ ಸಚಿವರು ನೀವು ನಿಮ್ಮನ್ನ ಪ್ರಶ್ನೆ ಮಾಡಿದ್ರೆ ಹೋರಾಟಗಾರರ ವಿರುದ್ಧ ಒಂದು ಸಮುದಾಯ ಎತ್ತಿ ಆ ಸಮುದಾಯದ ವಿರುದ್ಧ ಕಾಂಗ್ರೆಸ್ ಪಕ್ಷದ ಬಳಕೆ ಮಾಡತಕ್ಕಂಥದ್ದು ನಿಮಗೆ ಶೋಭೆ ಅನ್ನತಕ್ಕಂಥದ್ದನ್ನ ಗೌರವ ಇಷ್ಟಪಡ್ತಾ ಇದ್ದೀವಿ ನೀವೇ ಪ್ರಕರಣ ದಾಖಲಿಸಿ ಒಂದು ಕಾಂಗ್ರೆಸ್ ಪಕ್ಷದ ರೆಡ್ಡ ಮಾಲೀಕ ಸಮುದಾಯ ಕಾಂಗ್ರೆಸ್ ಪಕ್ಷದ ನುಡಿಲ್ವ ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮಾತಾಡ್ತಿರುವ ಈ ರೀತಿಯಾಗಿ ನಿಮ್ಮ ನಡೆಯನ್ನು ನಾವು ಖಂಡಿಸ್ತವೆ ನಿಮಗೆ ಏನಾದರೂ ಸಮರ್ಪಕವಾಗಿ ಒಳ ಮೀಸಲು ಜಾರಿ ಮಾಡ ಜಾರಿ ಮಾಡಿ ಅದು ಬಿಟ್ಟುಬಿಟ್ಟು ನಿಮ್ಮ ನಿರ್ಲಕ್ಷ್ಯವನ್ನು ನಿಮ್ಮ ಬೇಜವಾಬ್ದಾರಿಯನ್ನ ತಪ್ಪಿಸಿಕೊಂಡು ಮಾದಿಗ ಸಮುದಾಯದ ವಿರುದ್ಧ ಇನ್ನೊಂದು ಸಮುದಾಯಗಳನ್ನು ಎತ್ತಿ ಕರ್ತಕ್ಕಂಥದ್ದು ಸುಳ್ಳು ಪ್ರಕರಣ ಗೌರವ ನಿಮ್ಮ ಕಾಂಗ್ರೆಸ್ ಪಕ್ಷ ನಗರಪಡನಾಗಿರ್ಬೋದು ಕಾಂಗ್ರೆಸ್ ಪಕ್ಷವನ್ನಾಗಿರ್ಬೋದು ನಿಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡ್ರೆ ಮಾದಿಗೆ ಸಮುದಾಯ ಈ ಕಾಂಗ್ರೆಸ್ ಪಕ್ಷದ ವಿರುದ್ಧ ಈ ಸರ್ಕಾರದ ವಿರುದ್ಧ ಒಂದೊಂದು ಚಳವಳಿಯನ್ನ ಎಚ್ಚರಿಕೆ ನಾವು ಮಾಡ್ತಕ್ಕಂಥದ್ದು ಯಾವುದೇ ವ್ಯಕ್ತಿಗತ ಅಲ್ಲ ಯಾವುದೇ ವ್ಯಕ್ತಿಗತ ಸಮುದಾಯದ ವಿರುದ್ಧ ಅಲ್ಲ ನಮ್ಮ ಚಳವಳಿ ಮೂವತ್ತೈದು ವರ್ಷಗಳ ಕಾಲ ನನ್ನ ಸಮುದಾಯಕ್ಕೆ ಆಗ್ತಕ್ಕಂಥ ಶಿಕ್ಷಣ ಕ್ಷೇತ್ರದಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಅನ್ಯಾಯ ಪ್ರಾಗ್ತಾ ಇದೆ ಅಸ್ಪೃಶ್ಯತೆ ನಡೆಯುತ್ತಿರುವ ಸಮುದಾಯಕ್ಕೆ ನ್ಯಾಯ ಸಿಗಬೇಕಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಒಳಗೆ ಚಳವಳಿ ಮಾಡ್ತಾ ಇದ್ದೀವಿ ಯಾವ ನಮ್ಮ ಒಳ ಮೀಸಲಾತಿಯನ್ನ ಒಳ ಮೀಸಲಾತಿ ಚಳವಳಿಯನ್ನ ಹತ್ತಿಕ್ಕಿ ಬರಬೇಡಿ ನಿಮಗೂ ಸಹ ನನ್ನ ಮಾದರಿ ಸಮುದಾಯ ಮತವನ್ನ ಹಾಕಿದೆ ಓಟು ಹಾಕಿದೆ ಹಾಗಾಗಿ ದಯವಿಟ್ಟು ಈ ಒಳ ಮೀಸಲಾತಿಯನ್ನ ಜಾರಿ ಮಾಡಿ ಏಕೆ ಎಡಿ ಎ ಸಮಸ್ಯೆಯನ್ನ ಬಗೆಹರಿಸಿ ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿಯನ್ನ ನೀಡಿ ಮತ್ತು ಬಡ್ತಿಯಲ್ಲಿ ಮತ್ತು ನೇರ ನೇಮಕಾತಿಯಲ್ಲಿ ಒಳ ಮೀಸಲಾತಿಯನ್ನ ಜಾರಿ ಮಾಡಿ ಅಂತೇಳಿ ಈ ಪತ್ರಿಕೋಷ್ಠಿ ಮುಖಾಂತರ ಮನೆಯನ್ನು ಮಾಡಿಕೊಳ್ತಾ ಇದ್ದೀವಿ